ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಬಿಜೆಪಿ ತನ್ನ ನಿಲುವನ್ನು ಸ್ಪಷ್ಟಪಡಿಸಬೇಕಿದೆ. 6 ತಿಂಗಳ ಹಿಂದೆಯೇ ಇದರ ಬಗ್ಗೆ ಮಾಹಿತಿ ಇದ್ದರೂ ಮೈತ್ರಿ ಮಾಡಿಕೊಂಡಿದ್ದು, ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಬಿಜೆಪಿ ತನ್ನ ನಿಲುವನ್ನು ಸ್ಪಷ್ಟವಾಗಿ ಜನರಿಗೆ ತಿಳಿಸುವ ಕಾರ್ಯವನ್ನು ಮಾಡಬೇಕು ಎಂದು ಯೂತ್ congress ಪ್ರಧಾನ ಕಾರ್ಯದರ್ಶಿ ರಕ್ಷಾರಾಮಯ್ಯ ಹೇಳಿದರು. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ congress ಸರ್ಕಾರ ಎಸ್ಐಟಿಗೆ ಕೊಟ್ಟಿದೆ. ಈ ಬಗ್ಗೆ ಎಲ್ಲವೂ ತನಿಖೆ ನಡೆಯುತ್ತಿದೆ. ಇಂತಹ ಕೃತ್ಯಗಳಲ್ಲಿ ಭಾಗಿಯಾಗಿರುವ ಬಗ್ಗೆ bjp ಮಾಹಿತಿ ಇದ್ದರೂ ಕೂಡ ಮೈತ್ರಿ ಮಾಡಿಕೊಂಡಿರುವುದನ್ನು ನೋಡಿದರೆ ನಿಜಕ್ಕೂ ಬಿಜೆಪಿಯ ಬಗ್ಗೆ ನಾಚಿಕೆ ಬರುತ್ತದೆ ಎಂದರು. ಇನ್ನು ರಾಜ್ಯದಲ್ಲಿ congress ಎಷ್ಟು ದೊಡ್ಡ ಮಟ್ಟದ ವಿರೋಧ ಮಾಡಿದ್ರೂ bjp ಸುಮ್ಮನಿರುವುದು ನೋಡಿದರೆ ಇದರಲ್ಲಿ ಬಿಜೆಪಿಯ ಕೈವಾಡ ಇದೆ ಎಂದು ಗೊತ್ತಾಗುತ್ತದೆ ಎಂದು ಕಿಡಿಕಾರಿದರು.
6 ತಿಂಗಳ ಹಿಂದೆ ಈ ಒಂದು ಮಾಹಿತಿ ಸ್ಥಳೀಯ ಶಾಸಕರಿಂದ bjp ನಾಯಕತ್ವಕ್ಕೆ ಇನ್ಫಾರ್ಮೇಷನ್ ಬಂದಿದೆ. ಇನ್ಫಾರ್ಮೇಷನ್ ಬಂದ ನಂತರ bjp JDSನ ಮೈತ್ರಿ ಆಗುತ್ತೆ. ಇದು ಗೊತ್ತಿದ್ದು ಮಾಡಿದಾರ, ಗೊತ್ತಿಲ್ಲದೆ ಮಾಡಿದಾರ, ಇದು ನಮಗೆ ಕೇಳಬೇಕಾದ ಪ್ರಶ್ನೆ. ಯಾಕಂದ್ರೆ ಈ ಪ್ರಶ್ನೆ ಗೊತ್ತಾದಾಗ BJPಯವರವರು ಯಾರ ಜೊತೆ ಇದ್ದಾರೆ ಅಂತ ಮಾಹಿತಿ ನಮ್ಮ ಕರ್ನಾಟಕ ಜನತೆಗೆ ಗೊತ್ತಾಗುತ್ತೆ. ಇಂಥ ಒಂದು ದುರ್ಘಟನೆ ದೇಶದಲ್ಲೆಲ್ಲ, ರಾಜ್ಯದಲ್ಲೆಲ್ಲ, ಇಡೀ ಜಗತ್ತಿನಲ್ಲೇ ಅತಿ ಹೆಚ್ಚಿನ ಒಂದು ದುರ್ಘಟನೆ ಆಗಿದೆ. ಇದು ವಿಮೆನ್ಸ್ ಕಮಿಷನ್ ಕಡೆಯಿಂದ, ವೆಲ್ಫೇರ್ ಸೊಸೈಟಿಗಳ ಕಡೆಯಿಂದ, public ಕಡೆಯಿಂದ ಬಹಳಷ್ಟು ಇಶ್ಯೂಗಳಾಗಿದೆ ಇಲ್ಲಿ. ಇದನ್ನು ಮುಂಬರುವ ದಿನಗಳಲ್ಲಿ SITನೂ ಫಾರ್ಮ್ ಆಗಿದೆ. SITಯ ಮುಖಾಂತರ ಸ್ಟೇಟ್ ಲೆವೆಲಲ್ಲಿ ಏನೇ ಇನ್ವೆಸ್ಟಿಗೇಷನ್ ಆಗಬೇಕು ಮಾಡ್ತೀವಿ, ನ್ಯಾಷನಲ್ ಲೆವೆಲಲ್ಲಿ ಇನ್ವೆಸ್ಟಿಗೇಷನ್ ಮಾಡಬೇಕು, ಖಂಡಿತ ಮಾಡಲೇಬೇಕು ಇದನ್ನು. ಇಂಥ ಒಂದು ದುರ್ಘಟನೆ ಯಾವುದೇ ರೀತಿಲಿ ಯಾರಿಗೇ ಒಂದು ಪರಿಸ್ಥಿತಿಲಿ ಆಗಬಾರ್ದು.
ಸರ್, 2019ರಲ್ಲಿ ನೀವು ಕೂಡ ಅಲಯನ್ಸ್ ಮಾಡ್ತಾರೆ, ಆ ಸಂದರ್ಭದಲ್ಲಿ ಇವೆಲ್ಲವೂ
ನೋಡಿ, ನಮಗೆ ಇನ್ಫಾರ್ಮೇಷನ್ ಮಾಹಿತಿ ಬಂದಿದ್ದು ಬರೀ ಒಂದು 4-5 ದಿನದ ಮುಂಚೆ. ನಾವು ಮುಂಚೆ ಬಂದಿದ್ರೆ ಬೇರೆಯವ್ರು ಹೇಳೋ ಪ್ರಕಾರ ಇನ್ನೂ ಮುಂಚೆ ರಿಲೀಸ್ ಆಗಿರೋದು. ಯಾಕಂದರೆ ಇವಾಗ ಇಂಥ ಒಂದು ದುರ್ಘಟನೆ ನಮಗೆ ಬಂದಿದ್ದ ತಕ್ಷಣ ನಾವು SIT form ಮಾಡಿದ್ವಿ. ಪಕ್ಷದಿಂದ ಫಾರ್ಮ್ ಮಾಡಿ ಏನೇನು ಇನ್ವೆಸ್ಟಿಗೇಷನ್ಗಳು ಮಾಡಬೇಕು ಮಾಡಿ ನ್ಯಾಯ ಸಿಗುವಂತೆ, ಹೆಣ್ಮಕ್ಳಿಗೆ ನ್ಯಾಯ ಸಿಗುವಂತೆ ನಾವು ಮಾಡಬೇಕಾಗುತ್ತೆ.
ಸರ್, 28ನೇ ತಾರೀಕಿಗೆ ಗೊತ್ತಾಗಿರೋ ವಿಷಯನ 28ನೇ ತಾರೀಕು ತನಕ FIR ಆಗಿಲ್ಲ ಅಂತ ಹೇಳಿ ಜೋಶಿ ಅವರು ಆರೋಪ ಮಾಡ್ತಾರೆ. ಗೊತ್ತಿದ್ದು ಮಾಡಿಲ್ವಾ, ಯಾಕೆ ಮಾಡ್ಬೋದಿತ್ತಲ್ಲ ಅಂತ ಹೇಳಿ.
ಸರ್, ಇವಾಗ ನರೇಂದ್ರ ಮೋದಿ ಅವ್ರಿಗೆ ಮುಂಚೆನೇ ಗೊತ್ತಿತ್ತು. ಗಠಬಂಧನ್ ಏನಕ್ಕೆ ಮಾಡ್ಕೊಂಡ್ರು ಅವರು? BJP JDS ಜೊತೆ ಏನಕ್ಕೆ ಮಾಡ್ಕೊಂಡ್ರು? ಸೊ ಇವಾಗ ನಾವು ಫಾರ್ಮ್ ಮಾಡಿದ್ದೀವಿ, ಅವ್ರದಿನ್ನ ಅಲಯನ್ಸ್ ಇದೆಯಲ್ಲ, ಅದನ್ನು ಬ್ರೇಕ್ ಮಾಡಿಲ್ಲ ಯಾಕೆ? ಅಷ್ಟಿದ್ರೆ ಅಲಯನ್ಸ್ ಬ್ರೇಕ್ ಮಾಡಬೇಕಿತ್ತು. ಇವಾಗ ಅಲ್ಲಿ ಬ್ರಿಜ್ಭೂಷಣ್ ಸಿಂಗ್ದು ಆಗಿದೆ, ನಾವು ನೋಡಿದ್ದೀವಿ. ನೂರಾರು ಜನ ಯುವಕರು, ಮಹಿಳೆಯರು ಅದರಲ್ಲಿ ಅವ್ರ ವಿರುದ್ಧ ಕಾರ್ಯಕ್ರಮಗಳು ಮಾಡಿ ಅವ್ರನ್ನೇ ಪುನಃ ತಂದು ಕೂರಿಸಿ ಅವರು ಒಂದು ಹೆಬ್ಬೆಟ್ಟನ್ನೇ ಬೇರೆಯವ್ರು ಕೂರಿಸಿದ್ದಾರೆ. ಇವಾಗ ಇದು ನಮ್ಮ ಮಹಿಳೆಯರಿಗೆ ಕೊಡ್ತಿರುವ ಒಂದು ಗೌರವ. ಅದೇ ರೀತಿಲಿ ಗಠಬಂಧನ ಬ್ರೇಕ್ ಮಾಡಬೇಕಾಯಿತು. ಆ ಮೈತ್ರಿ ಇರೋದನ್ನು ಮೈತ್ರಿನ ಬ್ರೇಕ್ ಮಾಡಿದಾಗ ಕ್ಲಿಯರ್, ಎಲ್ಲ ಕ್ಲಿಯರ್ ಆಗಿರೋದು. ಸೊ BJPಯವ್ರಿಗೆ ಗೊತ್ತಿಲ್ದಿರ ಮಾಡಿಲ್ಲ ಈ ಮೈತ್ರಿನ, ಗೊತ್ತಿದ್ದು ಈ ಮೈತ್ರಿನ ಮಾಡ್ಕೊಂಡು ಹೋಗಿದ್ದಾರೆ.